25 ವರ್ಷದಿಂದ ಇಲ್ಲಿ ಸದಾಶಿವ ದೇವಸ್ಥಾನದ ಪೂಜೆ ಪ್ರಧಾನ ಅರ್ಚಕನಾಗಿ ಪೂಜೆ ಮಾಡ್ತಾ ಇದ್ದೇನೆ. ಅದೇ ರೀತಿ ನಾಡ್ದು shivaratri ವಿಶೇಷವಾದ ದಿವಸದಲ್ಲಿ ಬೆಳಿಗ್ಗೆ ಪ್ರಾತಃಕಾಲ ನಿರ್ಮಾಲ್ಯ ಪೂಜೆ, ಹಾಗೆ 25 ಕಲಶಾಭಿಷೇಕ, ಪಂಚಾಮೃತಯುಕ್ತವಾಗಿ ಕಲಶಾಭಿಷೇಕ shivaratri ಅಂಗವಾಗಿ ನಾವು ಮಾಡ್ತಾ ಇದ್ದೇವೆ. ಮಧ್ಯಾಹ್ನ ವಿಶೇಷವಾಗಿ ಮಧ್ಯಾಹ್ನ ಗಣಪತಿಗೆ ಧರ್ಮಶಾಸ್ತಾನಿ ವಿಶೇಷವಾದಂತಹ ಪೂಜೆ, ಹಾಗೆ ಮಧ್ಯಾಹ್ನ ಕಾಲದಲ್ಲಿ ಮಹಾಪೂಜೆ, ಪ್ರಸನ್ನ ಪೂಜೆ ಆಗಿ ಆ ದರ್ಶನ ಬಲಿ ಬರ್ತದೆ. ಮಧ್ಯಾಹ್ನ ಬಂದವರಿಗೆಲ್ಲ ಫಲಾಹಾರದ ವ್ಯವಸ್ಥೆಗಳು ಕೂಡ ಇರ್ತದೆ. ಅದೇ ರೀತಿ ಸಾಮಾನ್ಯ ಮಧ್ಯಾಹ್ನಕ್ಕೆ ಒಂದು 1,500 ಜನ ಇಲ್ಲಿ ಸೇರ್ತಾರೆ. ಅವರಿಗೆಲ್ಲ ನಮ್ಮ ಶ್ರದ್ಧಾ ಭಕ್ತಿಯಿಂದ ವಿಶೇಷವಾಗಿ ಆ ಫಲಾಹಾರದ ವ್ಯವಸ್ಥೆಗಳು ಕೂಡ ಇರ್ತದೆ. ಮತ್ತು ಸಾಯಂಕಾಲ ಹೊತ್ತು ಕೂಡ ಫಲಾಹಾರದ ವ್ಯವಸ್ಥೆಗಳು ಇರ್ತದೆ. ಹಾಗೆ ಸಾಯಂಕಾಲ ದೀಪಾರಾಧನೆ, ಹಾಗೆ ವಿಶೇಷವಾಗಿ ಏಕಾದಶಿ ರುದ್ರಾಭಿಷೇಕ, ಹಾಗೆ ನಂತರ ದೈವಗಳಿಗೆ ಪರ್ವ, ದೈವಗಳ ಪರ್ವ ಆದ ಮೇಲೆ ದೈವ ಭಂಡಾರ ತೆಗೆದುಕೊಳ್ಳುವುದು, ಹಾಗೆ ನಂತರ ಮಹಾಗಣಪತಿ ಧರ್ಮಶಾಸ್ತ್ರ, ಗಣಪತಿ ಧರ್ಮಶಾಸ್ತ್ರ ಆಂಜನೇಯ ಯಥಾಶಕ್ತಿ ವಿಶೇಷ ಪೂಜೆ, ಹಾಗೆ ಮಹಾರಂಗ ಪೂಜೆ ಕೂಡ ಮಾಡ್ತೇವೆ. ಮಹಾರಂಗ ಪೂಜೆ ಆದ ಮೇಲೆ ನಂತರ ಭೂತ ದೇವರಿಗೆ ಭೂತಾಬಲಿ ವಿಶೇಷ, ಹಾಗೆ ಕ್ಷೇತ್ರಪಾಲ ಪೂಜೆ, ಹಾಗೆ ವಸಂತ ಹಾಗೆ ಅಶ್ವತ್ಥಮದಲ್ಲಿ ವಿಶೇಷವಾಗಿ ಕಟ್ಟೆ ಪೂಜೆ ನಡೆಯುತ್ತೆ. ಆಮೇಲೆ ದೇವರಿಗೆ ಎಲ್ಲರಿಗೂ ಭಕ್ತಾದಿಗಳಿಗೂ ಕಮಿಟಿಗೆ ಆಡಳಿತ ವರ್ಗಕ್ಕೆ ಮಂತ್ರಾಕ್ಷತೆ ಪ್ರಸಾದ ರೂಪವಾಗಿ ನಾವು ಕೊಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇದು ಕೆಲವು ವರ್ಷದಿಂದ ನಡೆಯುತ್ತಾ ಉಂಟು. ಅದೇ ರೀತಿಯಲ್ಲಿ ಎಲ್ಲ ವರ್ಷಕ್ಕೆ ಮತ್ತು ರಾತ್ರಿ ಕೂಡ ಸಾಮಾನ್ಯವಾಗಿ 1,000 ಜನಕ್ಕೆ ಫಲಾಹಾರದ ವ್ಯವಸ್ಥೆ ಕೂಡ ಆಗ್ತಾ ಇರ್ತದೆ. ಅನಂತರ ದೈವಗಳ ನರ್ತನ ಸೇವೆ ಕೂಡ ಇಲ್ಲಿ ವಿಶೇಷವಾಗಿ ನರ್ತನ. ಆ ದೈವ ಇಲ್ಲಿ ಬಂದು ಯಾವ ಭಕ್ತರು ಇಷ್ಟ ದೇವ ಮನೆಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾರೆ, ಆ ಇಷ್ಟಾರ್ಥಲ ಅನುಗ್ರಹ ಆಗ್ತದೆ, ಏನು ಸಂಶಯ ಇಲ್ಲ. ಹಾಗೆ ಮದುವೆ ಆಗದವರಿಗೂ ಮದುವೆ ಕೂಡ ಆಗ್ತದೆ. ಅದೇ ರೀತಿಯಲ್ಲಿ ಮಕ್ಕಳಿಲ್ಲದವರಿಗೆ ಮಕ್ಕಳಿಗೆ ಕೂಡ ಸಂತಾನ ಪ್ರಾಪ್ತಿ ಆಗ್ತದೆ ಅಂತ ನಾವು 10 ಬೆರಳು ಜೋಡಿಸಿ ಪ್ರಾರ್ಥನೆ, ಆದರೆ ದೇವರ ಮೇಲೆ ವಿಶ್ವಾಸ ಇಟ್ಟುಕೊಂಡು ನಾವು ಈ ಎರಡು ಮಾತುಗಳನ್ನು ಹೇಳ್ತಾ ಇದ್ದೇನೆ.
ಈಗ ಮಹಾಶಿವರಾತ್ರಿಗೆ ಸದಾಶಿವೇಶ್ವರ ದೇವಸ್ಥಾನ ಕೂಡಬೆಟ್ಟು ಅಲ್ಲಿ, ಕುಕ್ಕಾವು ಕೂಡಬೆಟ್ಟು ಅಲ್ಲಿ ವಿಶೇಷವಾಗಿ ಹೊರಗಿನಿಂದ ಜನಗಳು ಸ್ವಲ್ಪ ಜಾಸ್ತಿ ಬರ್ತಿದ್ದಾರೆ.
ಕೊಡಬೇಕು. ಹೌದು, ಜನ ಹೊರಗಿನ ಗ್ರಾಮದಿಂದ ತುಂಬ ಜನ ಬರ್ತಾರೆ.
ಬಟ್ ಏನದು ವಿಶೇಷ?
ವಿಶೇಷ ಎಂತ ಹೇಳಿದ್ರೆ ಕೂಡಬೆಟ್ಟು ಅಂತ ಹೇಳುವುದು ಅಂದರೆ ಆ ಲಿಂಗದಲ್ಲಿ ಕೂಡ ನಾವು ಹೇಳ್ಬೋದು. ಯಾಕಂದರೆ ಅಲ್ಲಿ ಪೂರ್ಣವಾಗಿ ಕೂಡಬೆಟ್ಟು ಇದಾಗಿ ಪೂರ್ಣಗೊಂಡಿರುತ್ತದೆ. ಅದೇ ರೀತಿಯಲ್ಲಿ ವಿಶೇಷ, ಯಾಕಂದರೆ ಇಲ್ಲಿ ಸ್ಥಳಕ್ಕೆ ಬಂದು ಹೋದವರು ಮತ್ತೆ ಪುನಃ ಬರ್ತಾ ಇದ್ದಾರೆ. ದೇವರ ಅಂದರೆ ದೇವರ ಸಾನ್ನಿಧ್ಯ ಉಂಟು. ಅದೇ ರೀತಿಯಲ್ಲಿ ಬ್ಯಾಂಗ್ಳೂರು ಮತ್ತು ಎಲ್ಲಿ ಮೈಸೂರು ಮತ್ತು ಎಲ್ಲ ರೀತಿಯ ತುಂಬ ಜನ ಬರ್ತಾ ಇದ್ದಾರೆ.
ನಮ್ಮ ಈಗ ಪಾದಯಾತ್ರೆ ಟೈಮಲ್ಲಿ ಪಾದಯಾತ್ರೆಗಳು ಯಾರಾದ್ರೂ ಇಲ್ಲಿಗೆ ಬಂದು ಹೋಗೋರಿದ್ದಾರೆ?
ಇಲ್ಲ, ನಮ್ಮ ದಿಡುಪೆಯಿಂದ ಮತ್ತು ಸೂರ್ಯ ದೇವಸ್ಥಾನ ಕೂಡ ಪಾದಯಾತ್ರೆ ಬಂದು ಅವರಿಗೆ ಪಾದಯಾತ್ರೆ ಬರುವುದು ಮಾತ್ರ ಅಲ್ಲ, ಅಲ್ಲಿ ಬಂದು ಇಲ್ಲಿ ಕೆಲವು ಫಲ ಈ ಸ್ಥಳದ ಮಹಾತ್ಮೆ ಕೂಡ ಉಂಟು. ಅದೇ ರೀತಿಯಲ್ಲಿ ನಾವು ಎಷ್ಟು ದೇವರಲ್ಲಿ ಕಣ್ಣೀರು ಹಾಕಿ ದೇವರಲ್ಲಿ 10 ಬೆರಳು ಜೋಡಿಸಿ ಪ್ರಾರ್ಥನೆ ಮಾಡ್ತಾರೆ, ನಮ್ಮ ಭಕ್ತಿಯಿಂದ ಮೇಲೆ ಆ ದೇವರು ಅನುಗ್ರಹ ಮಾಡ್ತಾರೆ ಅಂತ ನಾವು ಹೇಳಬಲ್ಲೆವು.
ಈ ಸಲ ನೀವು ನಮ್ಮ ಕೊಲ್ಲಿ ಬ್ರಹ್ಮ ಕಲಶ ಸ್ಟಾರ್ಟ್ ಆಗಿದೆ. ಕೂಡಬೆಟ್ಟುವಿಗೂ ಕೊಲ್ಲಿ ದೇವಸ್ಥಾನಕ್ಕೂ ಏನಾದರೂ ಅವಿನಾಭಾವ ಸಂಬಂಧ ಇದೆ?
ಉಂಟು. Koddabettu Sadashiva ದೇವಸ್ಥಾನ, ಕೂಡಬೆಟ್ಟು ಸದಾಶಿವ ದೇವಸ್ಥಾನ ಹಾಗೆ ಸೂರ್ಯ ದೇವಸ್ಥಾನ ಕೂಡ ಸಂಬಂಧ ಇರ್ತದೆ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.